ನಮಸ್ಕಾರ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ರಾಜ್ಯಾದ್ಯಂತ ನಮ್ಮ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ನಿಜವಾಗ್ಲೂ ನಾನು ಖುಷಿ ಇರೋದೇನು ಅಂದರೆ ಎಲ್ಲರೂ ಹೇಳ್ತಾರೆ ಐವತ್ತು ನಲವತ್ತೆಂಟು ಸಿನಿಮಾ ಅಂತ ನಲವತ್ತೆಂಟು ಸಿನಿಮಾ ಕನ್ನಡದಲ್ಲಿ ತೆಲುಗು ಮತ್ತು ತಮಿಳು ಮತ್ತು ಮಲಯಾಳಿ ಸರ್ ಐವತ್ತಾಯಿತು ಆದರೆ ಹದಿನಾರು ಸಿನಿಮಾ ಪ್ಲಸ್ ಮಿಸ್ ಆಗೋಯ್ತು ನನಗೆ ಹದಿನೈದು ಸಿನಿಮಾ ತಿರ್ಗಾ ಯಾಕೆಂದರೆ ನನ್ನ ಆರಾಧ್ಯ ದೇವ ನನ್ನ ಗುರುಗಳು ಇಲ್ಲ ಇದ್ದಿದ್ರೆ ವರ್ಷಕ್ಕೊಂದು ಸಿನ್ಮಾ ಹದಿನೈದು ಸಿನ್ಮಾ ಆದರೆ ಅರುವತ್ತೈದು ಸಿನ್ಮಾ ಆಗಿರೋದಂತ ಯಾಕೆಂದರೆ ಪ್ರತಿಯೊಂದು ವರ್ಷಕ್ಕೊಂದು ಸಿನಿಮಾ ನನಗೆ ನಮ್ಮ ಅಣ್ಣ ವಿಷ್ಣು ಸಾರು ಸಿನಿಮಾ ಮಾಡೋಕ್ಕೆ ಪರ್ಮಿಷನ್ ಕೊಟ್ಬಿಟ್ಟಿದ್ರು ಅಂದರೆ ಅವ್ರ ಹತ್ರ ಅವ್ರ ಹತ್ರ ಇಂದ ತುಂಬ ಇದೆ ನಾನು ನಿಜವಾಗ್ಲು ಅವ್ರು ಹೇಳೋರು ಹೊರಟ ಉಂಬಾ ಅಂತ ಸತ್ಯ ಅಂದರೆ ಅವರ ತಿದ್ದು ಇವತ್ತು ಈ ಶೀಲನ್ನ ಬೆಳೆಸಿದ್ದು ಇವತ್ತು ಈ ಮಟ್ಟಕ್ಕಾಗಿದ್ದೀನಿ ದಿನ ಒಂದು ಸತಿ ನೆನೆಸ್ಕೊಳ್ತಾ ಇಲ್ಲ ಅವ್ರು ಹೇಳೋಕ್ಕಾಗಲ್ಲ ಮಿಸ್ ಮಾಡಿಕೊಡೋದು ವಿ ಬಸ್ ಆಮೇಲೆ ಆಮೇಲೆ ಇವತ್ತು ನಿಜವಾಗ್ಲೂ ಹೇಳಬೇಕು ಅಂದರೆ ನಮ್ಮ ಮಗ ಸುದೀಪ್ ನಾನು ಹೇಳಿದೆ ಅಪ್ಪ ಖಾಲಿ ಎದ್ದು ಬಿದ್ದೈತೆ ಯಾಕಂದ್ರೆ ಬಾತೆ ಕ್ರಿಕೆಟ್ ಅವ್ರೇನೆ ಒಬ್ಬ ಕಲಾವಿದರಾಗಿ ಸ್ಪೋರ್ಟ್ಸ್ ಮ್ಯಾನ್ ಆಗಿ ಎಲ್ಲ ವಿಷಯದಲ್ಲೂ ಸುದೀಪ್ ಅವ್ರು ಏನಾದ್ರು ಮಾಡಿದ್ರೆ ಅದು ಸಕ್ಸಸ್ಸೆ ಅವ್ರು ಕ್ರಿಕೆಟ್ ಮನೆ ಕ್ರಿಕೆಟು ನೋಡಿದಾಗ ನಿಜವಾಗ್ಲೂ ಮೈ ಜುಮ್ಮನಿಸೋದೆ ರೆಗ್ಯುಲರ್ ಆಟಗಾರ ಹಂಗೆ ಆಡೋಲ್ಲ ಅಷ್ಟು ಚೆನ್ನಾಗಿ ಆಟ ಆಡಿಸಿ ಟೀಮ್ನ ಕಟ್ಟಿ ನಿಲ್ಲಿಸುವಂಥದ್ದು ಆಡನಾರಿಯಲ್ಲ ನಿಜವಲ್ಲ ಥ್ಯಾಂಕ್ ಯು ಸರ್ ಇವತ್ತು ಆ ಆ ಒಂದು ಸ್ಥಾನನ ನೀವು ಸ್ಪೋರ್ಟ್ಸಲ್ಲಿ ಗೆದ್ದಿದ್ದೀರಾ ಚಿತ್ರರಂಗದವ್ಗೆ ಗೆದ್ದಿದ್ದೀರಾ ಜನಗಳ ಮನದಲ್ಲಿ ಗೆದ್ದಿದ್ದೀರಾ ಒಂದು ಬಿಗ್ ಬಾಸ್ ಅಂತ ಕಾರ್ಯಕ್ರಮದ ಆಡನಾರಿಲ್ಲ ಆ ಥರ ಒಂದು ಕಾರ್ಯಕ್ರಮ ಎಲ್ಲ ಸಕಲವನ್ನು ಮಾಡಿ ಜಯಿಸಬಲ್ಲ ಅಂತ ಒಬ್ಬ ಶಕ್ತಿ ಇರೋದು ಸುದೀಪ್ ಅವರು ನಿಜವಾಗ್ಲು ನಾನು ಕರೆದಾಗ ನಾನು ಹೇಳಿದೆ ಬೇಡ ಪಾಪ ಅವ್ರು ತೊಂದರೆ ಹೋಗ್ಬೇಡಂದೆ ಇಲ್ಲೆಲ್ಲ ಇವತ್ತು ಅವ್ರ ಬಾಮೈದು ಪಿಚ್ಚರ್ ಇಲ್ಲಿ ಪೂಜೆ ಅಲ್ಲೋಗದಲ್ಲಿ ಇಲ್ಲಿ ಬಂದವ್ರು ಅಂದರೆ ಥ್ಯಾಂಕ್ ಯು ಸರ್ ನಿಜವಾಗ್ಲು ನಾನು ಅಭಾರಿ ಆಗಿರ್ತೀನಿ ಯಾಕೆಂದರೆ ಅವರು ಮಾತು ಕೊಟ್ಟರೆ ಬರ್ತಾರೆ ಬಂದು ನೆಟ್ಕೊಂಡಿರ್ತಾರೆ ಇವತ್ತು ನನ್ನ ನೆಚ್ಚಿನ ನಿರ್ದೇಶಕರು ನಾಗ್ತಳ್ಳಿ ಚಂದ್ರಶೇಖರ್ ಎಸ್ ನಾರಾಯಣ್ ಸಾರು ಇಂದ್ರೀತು ಸುಮಾರು ಜನ ಇವತ್ತು ಗುರುದೇಶ್ ಎಲ್ಲ ಇದ್ದಾರೆ ನಾನು ಅಂದರೆ ನನಗೆ ಸಿನಿಮಾ ರಂಗ ನಿಜವಾಗ್ಲೂ ಚೆನ್ನಾಗಿದೆ ನಾವೆಲ್ಲ ಸ್ವಲ್ಪ ತಪ್ತಾಯಿದ್ದೀವಿ ಅಂದರೆ ಫಸ್ಟು ನೂರು ನೂರಿಪ್ಪತ್ತು ಸಿನಿಮಾ ಬರ್ತಾ ಇತ್ತು ಗೆಲ್ತಾಯಿದ್ದೆವು ಇವತ್ತು ಇನ್ನೂರ ತೊಂಬತ್ತು ಮುಂದೂರು ಸಿನಿಮಾ ಬರ್ತಾಯಿದೆ ಅದು ನಿಲ್ತಾ ಇಲ್ಲ ನಿಲ್ಲೋ ಥರ ಮಾಡಬೇಕು ನಿಜವಾಗ್ಲೂ ತುಂಬ ಹುಡುಗರು ಬಂದಿರೋ ಇವತ್ತು ಎಲ್ಲ ಹುಡುಗರು ಒಳ್ಳೊಳ್ಳೆ ಸಿನಿಮಾ ಮಾಡಿದಾರೆ ನಿಜವಾಲು ಖುಷಿಯಾಗಿ ಶಂಕರ್ ಆಗಿರ್ಬೋದು ನಮ್ಮ ರಾಯಲ್ ಆಗಿರ್ಬೋದು ಎಲ್ಲ ಪ್ರತಿಯೊಬ್ಬರು ಒಂದೊಂದು ಆಕ್ಟಿಂಗ್ ಮಾಡಿದಾಗ ಸಿನ್ಮಾ ಮಾಡಿದಾಗ ಅದು ನಿಲ್ಲೋಂಥ ಶಕ್ತಿ ಸಿಗ್ತಾಯಿಲ್ಲ ಯಾರಿಗೂ ಅದು ನಿಲ್ಲುವಂಥ ಸಿನಿಮಾ ಮಾಡಬೇಕು ನಿಜವಾಗ್ಲೂ ಒಂದು ಟೈಮಲ್ಲಿ ಸುದೀಪ್ ಅವರು ಎಲ್ಲ ಹುಡುಗರಿಗೂ ಪ್ರತಿಯೊಬ್ಬ ಹುಡುಗರಿಗೂ ಮುಂದೆ ಕರೆಸಿ ಎಲ್ಲ ಸಿನಿಮಾನೂ ಅವ್ರ ಜೊತೆಯಲ್ಲಿದ್ದು ಹುಡುಗರಿಗೆಲ್ಲ ಮಾಡ್ತಾಯಿದ್ರು ಇವಾಗ ಅವ್ರಿಗೂ ಇಂಟ್ರೆಸ್ಟ್ ಕಮ್ಮಿ ಹಾಕಿ ಅಂದರೆ ಈ ಹುಡುಗರು ಹುಡುಗರುತ್ತೆ ಒಂದ್ಸತಿ ಕೇಳಲ್ಲ ಅಂತ ಇರ್ಬೋದು ನಿಜವಾಗ್ಲೂ ಎಲ್ಲದಕ್ಕೂ ಸಪೋರ್ಟ್ ಮಾಡ್ಕೊಂಬುದು ಎಲ್ಲ ಹುಡುಗರಿಗೂ ನಿಂತ್ಕೊಂಡು ಮಾಡಿಕೊಂಡು ದಯವಿಟ್ಟು ಸಹ ನಿಮ್ಮ ಮುಂದಾಳ ನಾನು ನನ್ನ ಮನವಿ ಇವ್ನ ಈ ಚಿತ್ರಂಗ ಉಳಿಬೇಕು ಅಂತ ಏನಾದ್ರು ದಯವಿಟ್ಟಿದ್ರೆ ನೀವು ಹುಡುಗರಿಗೆಲ್ಲ ಚೂರು ಬೆಳೆಸಿ ಉಳಿಸಿದ್ರೆ ಕಷ್ಟ ಯಾಕಂದರೆ ಇವತ್ತು ಚಿತ್ರರಂಗಕ್ಕೆ ಎಲ್ಲ ಸೀನಿಯರ್ಗಳು ಸಪೋರ್ಟ್ ಮಾಡಬೇಕು ಇವತ್ತು ಶ್ರೇಯಸ್ ಬಿಡಿ ಅವ್ನಿಗೆ ಸಿನಿಮಾ ಎಲ್ಲ ನೂರು ದರ ಇರ್ತದೆ ನನಗೆ ಅವ್ನ ಸಿನಿಮಾದಲ್ಲಿ ಗೆದ್ದೇ ಗೆಲ್ತಾನೆ ಎರಡನೇ ಮಾತಿಲ್ಲ ಅವನೇನಾಗಲಿ ಅವ್ನು ಇವತ್ತಲ್ಲ ನಾಳೆ ಗ್ಯಾರಂಟಿ ಗೆಲ್ತಾನೆ ನಾನು ಇನ್ನು ಮುಂದಕ್ಕೆ ತಮಿಳು ಮಲಯಾಳಂ ಕನ್ನಡ ಮೂರು ಸಿನಿಮಾನು ಮಾಡ್ತೀನಿ ಹಿಂದಿನೂ ಮಾಡ್ತೀನಿ ನನ್ನ ಮಗನಿಟ್ಟು ಯಾಕೆಂದ್ರೆ ನನಗೆ ಗೊತ್ತು ನನ್ನ ಮಗನ ಪೊಟ್ಟೆ ಶನ ಏನಿದೆ ಅಂತ ನಾನಂತೂ ಅವ್ನಿಗೆ ಬಿಡಲ್ಲ ಅವನು ಯಾಕೆಂದ್ರೆ ಅವನಲ್ಲಿರೋ ಶ್ರದ್ಧೆಗೋಸ್ಕರ ನಾನು ಮಾಡ್ತೀನಿ ಇಲ್ಲಾಂದ್ರೆ ಅವ್ನಿಗೆ ಬಿಸ್ನೆಸ್ ಮಾಡೋನು ಹತ್ತು ಕೋಟಿ ಇಪ್ಪತ್ತು ಕೋಟಿ ಕೊಟ್ಟುಬಿಟ್ಟು ಬಿಸ್ನೆಸ್ ಮಾಡಿಸ್ಬೋದಾಯಿತು ಮಾಡೋಲ್ಲ ಅವ್ನು ಗೆದ್ದೆ ಕೇಳ್ತಾನೆ ಅವ್ನಲ್ಲಿ ಟ್ಯಾಲೆಂಟ್ ಇದೆ ಇವತ್ತು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ನನಗೆ ಆಶೀರ್ವಾದ ನಮ್ಮ ಮಗನಿಗೆ ಆಶೀರ್ವಾದ ಮಾಡಿದ್ರೆ ನಾನು ಬಿಡಿ ನಾನು ಸಿನಿಮಾ ನಾನು ಐವತ್ತು ಸಿನ್ಮಾ ಆಟೋಮೆಟಿಕ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಬರ್ರಿ ಫೋನಲ್ಲೇ ಸಿನಿಮಾ ಮಾಡ್ತೀನಿ ಯೂಸ್ ಮಾಡ್ತಾ ಆ ಕೆಪಾಸಿ ನನಗಿದೆ ಎರಡನೇ ಮಾತಿಲ್ಲ ಇವತ್ತು ನೀವೆಲ್ಲ ಬಂದು ಪ್ರೋತ್ಸಾಹಿಸಿದ್ರೆ ನಾನು ನಿಜಲ್ ಥ್ಯಾಂಕ್ಸ್ ಥ್ಯಾಂಕ್ಸು ನಮ್ಮ ಹುಚ್ಚ ಸುದೀಪ್ ಅವ್ರಿಗೆ ಅವ್ರಿಗೆ ಇವತ್ತು ಕಿಚ್ಚ ಸುದೀಪ್ ಅವರು ಕಿಚ್ಚ ಯಾಕೆ ಹುಚ್ಚ ಸುದೀಪ್ ಅವರು ಅಂದರೆ ಈ ಸಿನಿಮಾ ನೋಡಿದಾಗ ಸಿನಿಮಾ ನೋಡಿದಾಗ ಹುಚ್ಚ ಫೀಲಿಂಗ್ ಮತ್ತು ಸಿನಿಮಾ ಆ ಸಿನಿಮಾದಲ್ಲಿ ಆ ಹುಚ್ಚನ್ನು ನೋಡಿದಾಗ ಫಸ್ಟು ನಾವೇ ರೈಸ್ ತಂದು ತಂದು ಮಾಡಕ್ಕೆ ಹೋದಾಗ ಆ ಉಸಿರೇ ಉಸಿರಾ ವಾರ್ಡ್ಗಳು ಫೀಲಿಂಗ್ ಮತ್ತು ಅದಕ್ಕೆ ಇವತ್ತು ಆ ಥರ ಯಶಸ್ವಿಯಾಗಲಿ ಹುಚ್ಚಾ ಥರ ಯಶಸ್ವಿ ಆಗಲಿತ್ತಾ ನಾನು ಅದನ್ನು ಕೇಳ್ಕೊಂಡೆ ಬೇರೆ ಇಲ್ಲ ಬಿಡಿ ಅಲ್ಲ ಅಲ್ಲ ಇನ್ನೊಂದೇನಂದ್ರೆ ಅವರು ಸಿನಿಮಾನ ನಾನು ಅವತ್ತು ನೋಡಿದಾಗ ಸು ಆಮೇಲೆ ನೀವೆಲ್ಲ ಅಂದ್ಕೊಂಡಿದ್ದೀರ ಸುದೀಪ್ ಇಷ್ಟು ಬೇಗ ಸ್ಟಾರ್ ಆಗಲಿಲ್ಲಾರಪ್ಪ ಅವ್ರು ಬಿದ್ದಿರೋ ಸಫರ್ಗಳು ಅವ್ರಿಗೆ ಗೊತ್ತಿದೆ ಎಷ್ಟು ಸಫರ್ ಬಿದ್ದರು ಎಷ್ಟು ಸಿನಿಮಾ ಎಷ್ಟು ನಿರ್ದೇಶಕರು ಎಷ್ಟು ಓಡಾಡಿದ್ದಾರೆ ನಿಜವಲ್ಲೂ ಅವ್ರಿಗೆ ಸುಲಭ ಬರಲಿಲ್ಲ ಅದು ಎಲ್ಲ ಬಿದ್ದ ಮೇಲೆ ನೀವು ಹುಡುಗರುಗಳಿಗೆ ಎಂತ ಹೇಳ್ತೀನಿ ನೀವತ್ತು ತಾಳ್ಮೆ ತೊಗೊಳ್ಳಿ ತಾಳ್ಮೆ ಕಿಡ್ಸ್ಕೊಬೇಡಿ ನಿಧಾನ ತಗೊಳ್ಳಿ ಅದಕ್ಕೆ ನಾನು ಹೇಳ್ತೇನೆ ನಿಧಾನ ತೊಗೊಂಡ್ರೆ ಗೆದ್ದೆ ಗೆಲ್ತೀರಾ ಅವರಷ್ಟು ಬೇಗ ಬರಲಿಲ್ಲ ಇವತ್ತು ಅದಕ್ಕೆ ಎಲ್ಲ ಕಡೆ ಸಕ್ಸಸ್ ಸಿಗ್ತೈತೆ ತಾಳ್ಮೆ ಅಂದರೆ ನೀವು ಹುಡುಗರಿಗೆ ಪಾಪ ನಿಮಗೆಲ್ಲ ನೋವಾಗೋದು ಗೊತ್ತು ಒಳ್ಳೊಳ್ಳೆ ಸಿನಿಮಾ ಮಾಡ್ತಿದ್ರ ಗೆಲ್ಲೋ ಗೆಲ್ತಾಯಿಲ್ಲ ಅಂತ ಆದರೂ ದಯವಿಟ್ಟು ಸಿನಿಮಾ ನಿಧಾನಕ್ಕೆ ತಾಳ್ಮೆಯಿಂದ ಯೋಚನೆ ಮಾಡಿ ಸಿನಿಮಾ ಮಾಡಿ ಗೆದ್ದೆ ಗೆಲ್ಲುತ್ತೆ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಹೇಳ್ತಾ ನೆಕ್ಸ್ಟ್ ನಮ್ಮ ನಿರ್ಮಾಪುರಗಳಿದ್ದಾರೆ ದಯವಿಟ್ಟು ನೀವೆಲ್ಲ ಕೋಟಿ ಗಟ್ಟಲೆ ಲ್ಯಾಂಡಲ್ಲಿ ಇಟ್ಟಿರುತ್ತೆ ಸಿನಿಮಾಗಳು ಹಾಕಿ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿದೆ ಬರೀ ಲಾಭ ನೋಡೋದಲ್ಲ ಅಷ್ಟೊಂದು ನೋಡ್ತಾ ಇರಿ ಎಲ್ಲ ಐನೂರು ಸಾವಿರ ಕೋಟಿಗಳು ದುಡ್ಡು ಮಾಡ್ಕೊಂಡು ನೀವೆಲ್ಲ ಬರೀ ಲ್ಯಾಂಡಲ್ಲಿ ಇರಬೇಕು ದಯವಿಟ್ಟು ಬನ್ನಿ ಅಂತ ನಾನು ನಿಮ್ಮ ಮನವಿ ಮಾಡ್ತಾ ಇದ್ದೀನಿ ಎಲ್ಲರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ಧನ್ಯವಾದಗಳು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು